25 ಮತ್ತು 26ನೇ ಸಾಲಿನ ಕ್ರೀಡಾಕೂಟವನ್ನು ಆಯೋಜಿಸಿದ್ದು, ಮೊದಲಿಗೆ ಮಕ್ಕಳು ಪ್ರೇಯರ್ ಮಾಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡುತ್ತಾರೆ. ಬನ್ನಿ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ.
ಶಾಲೆಯ ಪ್ರಾಂಶುಪಾಲರಾದಂತಹ ಸುರೇಂದ್ರ ಸರ್ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಈ ಕಡೆ ನೋಡಿ ಸರ್, ಸ್ವಲ್ಪ ಹಿಂದಕ್ಕೆ ಬಾರೋ.
ಕೋಆರ್ಡಿನೇಟರ್ ಆದಂತಹ ಹರೀಶ್ ಸರ್ ರವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಮತ್ತು ಸ್ವಾಗತವನ್ನು ಕೋರುತ್ತೇನೆ. ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುಗಳಾಗಿರುವಂತಹ ಪುಟಾಣಿಗಳಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಕಾರಣಕರ್ತರಾಗಿರುವಂತಹ ಟೀಚರ್ಗಳಿಗೆ ಮತ್ತು ಆಯಗಳಿಗೆ ಮತ್ತು ನನ್ನೆಲ್ಲ ಸಹೋದ್ಯೋಗಿಗಳಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಫೋಟೋಗ್ರಾಫರ್ ಅವರಿಗೂ ಕೂಡ.
ಗಳನ್ನ, ಎಲ್ಲಾ ಚಟುವಟಿಕೆಗಳನ್ನ, ಎಲ್ಲಾ ಕ್ರೀಡೆಗಳನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಸಾರ ಮಾಡಲಿಕ್ಕೆ ಅರವಿಂದ್ ಅವರು ಬಂದಿದ್ದಾರೆ. ಅರವಿಂದ್ ಅವರಿಗೆ ಕೂಡ ಧನ್ಯವಾದಗಳು. ಇವ್ರು ಅರವಿಂದ್ ಅಂತ, ಆಯ್ತಾ? ಆಮೇಲೆ ನಿಮ್ಮ ತಂದೆ ತಾಯಿಗಳಿಗೆ ನೀವು ಆಟ ಆಡಿರ್ತಕ್ಕಂಥ ಫೋಟೋಗಳನ್ನ ಕಳಿಸ್ಲಿಕ್ಕೆ, ಖುಷಿ ಖುಷಿಯಾಗಿರ್ತಕ್ಕ ಫೋಟೋಗಳನ್ನ ಕಳಿಸ್ಲಿಕ್ಕೆ ಫೋಟೋಗ್ರಾಫರ್ ಬಸವಣ್ಣವರು ಶಿಷ್ಯರು ಕಳಿಸಿದ್ದಾರೆ. ಅವ್ರಿಗೆ ಕೂಡ ಧನ್ಯವಾದಗಳು ಎಲ್ಲರಿಗೂ. ಓಕೆ, ಈಗ ಓದ್ ತಗೋಬೇಕು ನಾವು, ಗಿಡಕ್ಕೆ ನೀರ್ ಬಿಡ್ಬೇಕು, ಹಾಕ್ಬೇಕು.
ಗಿಡಕ್ಕೆ ನೀರ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ.
ಬಾ ಶ್ರೀಕಂಠ. ಉಮೇಶ್ ಇಲ್ದ್ರು ಹಿಂಗ ನೋಡು. ಹೇಳಿ, thanks ಪುಟಾಣಿಗಳೇ.
ಸರ್, ಹಾಗೆ ಈ ಕಡೆ ನೋಡಿ.
ಹಾ ಹಾ, ಕೇಳಿ.
Repeat with student of Sri Sai Gurukula Residential School swear that we will take part in annual sports meet in fair competition, respect the rules and regulation which govern them.
and with the desire to participate in the true spirit of sportsmanship and for the honor of our school and the glory of sports. Jai Hind.
Okay.
ಓಕೆನಾ? ನಮ್ಮ ಮಕ್ಕಳು ರೆಡಿ? ಗೋ.
ಕ್ಲಾಪ್ಸ್ ಹಾಕ್ಬೇಕು. ಕ್ಲಾಪ್ಸ್.
ಬೇಗ ಬನ್ನಿ ಬನ್ನಿ ಬನ್ನಿ, ಫಾಸ್ಟ್ ಫಾಸ್ಟ್.
ಕ್ಲಾಪ್ಸ್ ಹಾಕಿಲ್ಲ, ಕ್ಲಾಪ್ಸ್.
ಚೆನ್ನಾಗಿ ಓಡ್ತಾ ಇದ್ದಾರೆ. ಓಡಿ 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 ಮಕ್ಕಳೇ.
ಫಸ್ಟ್ ಬಾ ಫಸ್ಟ್ ಇದು.
ಬನ್ನಿ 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 ಬನ್ನಿ. ಸಾತ್ವಿಕ್ ಫಸ್ಟ್ ಅವನು, ಫಸ್ಟ್ ಅವನು.
ಥರ್ಡ್ ಇಲ್ಲ.
ಫಸ್ಟ್, ಸೆಕೆಂಡ್, ಥರ್ಡ್.
ಫಸ್ಟ್ ಹಿಡ್ಕೊಳ್ರಿ ಮೇಡಮ್, ಫಸ್ಟ್.
ಫಸ್ಟ್ ತ್ರೀ ತಗೊಳ್ಳಿ.
ಯಾವ ಗೊತ್ತಾಗಲ್ಲಪ್ಪ. First, second, third.
Second.
ಓಡಿ ಓಡಿ
ಓಡೋಗ.
ಓಡ್ ಬನ್ನಿ ಬೇಗ. ಫಾಸ್ಟ್ ಬನ್ನಿ, ಕ್ಲಾಪ್ಸ್ ಹೊಡಿ, claps claps claps.
ಅವೆಲ್ಲ ನಮ್ ಕುಲಕ್ಕೆ ಸೇರಿದವ, ಅವೆಲ್ಲ ನಮ್ ಕುಲಕ್ಕೆ ಸೇರಿದವ.
First, second, third.
Third.
ಮುಂದೆ ಮೂವ್ ಆಗ್ಬೇಕು. ಬನ್ನಿ ಬನ್ನಿ, ಫಾಸ್ಟ್ ಬನ್ನಿ. ಓಡಿ ಓಡಿ, ಫಾಸ್ಟ್ ಓಡ್ ಬನ್ನಿ, ಓಡ್ ಬನ್ನಿ, ಓಡ್ತಾ ಇರಿ ಸುಮ್ಮನೆ ನೀವು. ಓಡಿ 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 ಓಡಿ.
ಇದು ಫಸ್ಟ್, ಇದು ಫಸ್ಟ್. ಕೈ ಪುಟಾಣಿ.
ಕ್ಲಾಪ್ಸ್ ಕ್ಲಾಪ್ಸ್ ಹಾಕಿಲ್ಲ ಎಲ್ಲ.
ಬೇಗ ಬರ್ಬೇಕು.
ಓಡಿ ಓಡಿ ಓಡಿ. ಲೈನ್ ಲೈನ್ ಮೂವ್ ಆಗ್ಬೇಕು. ಫಾಸ್ಟ್ ಓಡು ಓಡು, ಫಾಸ್ಟಾಗಿ ಓಡು ಓಡು. ಮುಂದೆ ಮೂವ್ ಆಗ್ಬೇಕು.
ಒಳ್ಳೆ
ಓಡು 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 ಓಡು, ಫಾಸ್ಟಾಗಿ ಫಾಸ್ಟ್ ಓಡು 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 ಓಡು. ಫಸ್ಟ್, ಸೆಕೆಂಡ್.
ಸೆಕೆಂಡ್ ಇದು, ಸೆಕೆಂಡ್ ಮರಿ, ಸೆಕೆಂಡ್ ಮರಿ. ಫಸ್ಟ್ ಬರ್ರಪ್ಪ, ನೆಕ್ಸ್ಟ್.
ಹೈಸ್ಕೂಲ್ ಅಲ್ಲೇ ಟಿಬಿ ಸರ್ಕಲ್ ಅಲ್ಲಿ ಇದೆ.
ಓಡು ಓಡು ಬೇಗ.
8th 9th.
Claps ಹಾಕಿಲ್ಲ, ಕ್ಲಾಪ್ಸ್. ಬೇಗ ಬೇಗ.
ಓಡ್ ಬನ್ನಿ, ಓಡ್ ಬನ್ನಿ, ಬೇಗ. Good, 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 good.
First, second, third. ಅಯ್ಯೋ ಅಯ್ಯೋ ಪುಟಾಣಿ, ಏನು?
ಓಡು ಓಡು ಓಡು.
ಅಯ್ಯೋ ಅಯ್ಯೋ ಅಯ್ಯೋ, ಎರಡನೇ ನೋಡಿ, ಎರಡನೇದು.
ಓಡು ಓಡು ಓಡು, ಬೇಗ ಬೇಗ.
ಅಯ್ಯೋ ಅಯ್ಯೋ ಅಯ್ಯೋ, ಗೆದ್ದು ಬಿಡು ನೀನು, ಗೆದ್ದು ಬಿಡು ನೀನು, ಗೆದ್ದು ಬಿಡು ನೀನು, ಗೆದ್ದು ಬಿಟ್ರೆ ನೋಡಿ. ಫಸ್ಟ್.
ಓಡು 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 ಬನ್ನಿ, ಓಡು ಬನ್ನಿ, ಬೇಗ. ಓಡು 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 ಓಡು.
ಇದು ಥರ್ಡ್, ಇದು ಥರ್ಡ್, ಇದು ಥರ್ಡ್.
ಬನ್ನಿ ಬೇಗ ಬೇಗ. ಬನ್ನಿ ಬನ್ನಿ ಬನ್ನಿ
ನೋಡು, ಹೆಂಗ್ ಕೊಡ್ತಾರ ಅವರು.
ಓಡು ಬೇಗ.
ಒಂದು, ಎರಡು, ಮೂರು ಅವರೇ, ಎರಡು ಮೂರು ಅವರೇ. ನೀ ಹಿಂಗ್ ಓಡಪ್ಪ, ಬಾ, ಇಲ್ಲಿಂದ ಓಡ್ ಬಾ ಅಲ್ಲಿ ಬಾರೋ.
ಅವನಿ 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 ಅವನಿ.
ಏ, ಫ್ರಾಕ್ ಜಂಪ್ ಮಾಡ್ರು ಅಂತ ಹೇಳ್ತಾರೆ ಇವ್ರು. ಹೇಮಂತ್ ಬಾರಪ್ಪ. ಏಯ್, ಜಂಪ್ ಮಾಡು.
ಇವ್ ಯಾವ?
Gnanashree second, Vaishnavi third. Third.
ಇಲ್ಲಿ ನೋಡಿ. Thank you.
Thank you. ಇಲ್ಲಿ ನೋಡಿ, ಮುಂದೆ ನೋಡಿ. ಮುಂದೆ ನೋಡಿ, ಹತ್ರ ಬನ್ನಿ.
Manas, Prashant, Yaduveer.
Okay, ಇಲ್ಲಿ ನೋಡಿ, ಹತ್ರ ಬನ್ನಿ, ಹತ್ರ ಬನ್ನಿ ಮೇಡಮ್. ಸರ್, ಮುಂದೆ ನೋಡಿ. ಓಕೆ, ಬನ್ನಿ. ಓಕೆ, ಇಲ್ಲಿ ನೋಡಿ, ಮುಂದೆ ನೋಡಿ. ಓಕೆ ಓಕೆ, ಹತ್ರ ಬನ್ನಿ, ಹತ್ರ ಬನ್ನಿ. ಹಾಗೆ ಹಿಂದಕ್ಕೆ ಸರ್ಕೊಳ್ಳಿ, ಹಿಂದಕ್ಕೆ ಸರ್ಕೊಳ್ಳಿ, ಎಲ್ಲ ಹಿಂದಕ್ಕೆ ಸರ್ಸಿ. ಹಾಗೆ ರೀ, ಹಾಗೆ ರೀ, ಹಾಗೆ ರೀ, ಹಾಗೆ ರೀ.
Side.
Okay, ಮುಂದೆ ನೋಡಿ. ಓಕೆ, ಹಾ, ಈ ಕಡೆ ನೋಡಿ, ಮುಂದೆ ನೋಡಿ.
Frog jump, Shreya, Gamya, Dhanvi.
Ranjita, ಹಣ್ಣೇನ ತಗೊಂಡು ಬನ್ನಿ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೋಡಿ, ಮುಂದೆ ನೋಡಿ. ಇಲ್ಲಿ ನೋಡಿ.
ನೀನ್ ಹಿಡ್ಕೊ, ಮುಂದೆ ಹಿಡ್ಕೋಬೇಡ, ಹಿಂಗ್ ಹಿಡ್ಕೊ.
ಹಾಗೆ ರೀ, ಹಾಗೆ ರೀ. ಮೇಡಮ್, ಒಂದ್ ಸ್ವಲ್ಪ ಹಿಂದೆ ಕರ್ಕೊಳ್ರಿ. ಮುಂದೆ ನೋಡಿ, ಇಲ್ಲಿ ನೋಡಿ. ಹಾಗೆ ರೀ, ಹಾಗೆ ರೀ.
ನಿಮ್ಮೆಲ್ರಿಗೂ ಇದೆ ಇದೆ.
ಮುಂದೆ ನೋಡಿ, ಮುಂದೆ ನೋಡಿ, ಮುಂದೆ ನೋಡಿ ಸರ್. ಓಕೆ.